ಸೊ ವೊವೆಲ್ಸ್ ಮತ್ತು ಕಾನ್ಸನೆಂಟ್ಸನ್ನು ಕೂಡಿಸ್ಬೇಕು ಅಂತ ನಾನು ಹೇಳಿದೆ. ವೊವೆಲ್ಸ್ ಮತ್ತು ಕಾನ್ಸನೆಂಟ್ಸನ್ನು ಕೂಡಿಸ್ಬೇಕು. ವೊವೆಲ್ ಅಂದರೆ ಏನು? ಅ, ಎ, ಇ, ಆ, ಅ ಅಂತ ನಾವು ಹೇಳ್ತೀವಿ. ಕಾನ್ಸನೆಂಟ್ ಅಂದರೆ ಏನು? ಉಳಿದಿರೋದು ಬಿ, ಸಿ, ಡಿ, ಇ ಇದೆಲ್ಲ ಏನು ಬರುತ್ತೆ. ಹಾಗೆ ಫಸ್ಟು ವೊವೆಲ್ ಏನು ತೊಗೋಬೇಕು? ಎ ತೊಗೋಬೇಕು. ಎಗೆ ಉಚ್ಚಾರಣೆ ಏನು? ಆ. ಓಕೆ, ಸೊ ಇದಕ್ಕೆ ನಾವೆಲ್ಲ ಕಾನ್ಸನೆಂಟ್ ಕೂಡಿಸಿದಾಗ ಏನಾಗುತ್ತೆ? ನಮಗೆ ಒಂದು ಕಾಂಬಿನೇಷನ್ ಸಿಗುತ್ತೆ. ಫಸ್ಟ್ ಯಾವಾಗಲೂ ನಾವು ಆ ಅಂತಲೇ ತೊಗೋಬೇಕು. ಕಾಂಬಿನೇಷನ್ ಸಿಗುತ್ತೆ ಆ್ಯಬ್, ಆ್ಯಕ್. ಸೊ ಹೇಗೆ ನಾವು ಏನು ಮಾಡ್ತೀವಿ? ಎಲ್ಲ ಕಾನ್ಸನೆಂಟ್ಸನ್ನು ಕೂಡಿಸ್ತಾ ಹೋಗ್ತೀವಿ. ಅವಾಗ ಏನಾಗುತ್ತೆ? ಆ್ಯಬ್, ಆ್ಯಕ್ ಈ ಕಾಂಬಿನೇಷನ್ ಸಿಗುತ್ತೆ. ಆ್ಯಬ್, ಆ್ಯಕ್, ಆ್ಯಡ್, ಆಫ್, ಆಗ್, ಆಜ್, ಆ್ಯಕ್, ಆಲ್. ಇದನ್ನು ಸ್ಪಷ್ಟವಾಗಿ ಹೇಳಕ್ಕೆ ಬರಬೇಕು. ಫಸ್ಟ್ blending ಇದು. ಎರಡು ಅಕ್ಷರ ಕೂಡ್ಸೋಕ್ಕೆ ನಮಗೆ ಗೊತ್ತಾಯಿತು ಅಂತ ಹೇಳಿದ್ರೆ ಆಮೇಲೆ ಮೂರು ಅಕ್ಷರ, ನಾಲ್ಕು ಅಕ್ಷರ, ಐದು ಅಕ್ಷರ, ಎಷ್ಟು 20 ಅಕ್ಷರ ಬೇಕಾದರೂ ಒಟ್ಟಿಗೆ ಕೂಡಿಸ್ಬೋದು. ಫಸ್ಟ್ ಇಲ್ಲಿಂದನೇ ಶುರುವಾಗೋದು. ಓಕೆ, ಸೊ ಇದ್ರದ್ದು ಉಚ್ಚಾರಣೆ ಏನಾಗುತ್ತೆ? ಆ್ಯಬ್, ಆ್ಯಕ್, ಆ್ಯಡ್, ಆಫ್. ಇಲ್ಲೇನಿದೆ ಅದೇ, ಇಲ್ಲಿ ಅಕ್ಷರಗಳ ಏನು ಅಕ್ಷರಗಳಿಗೆ ಉಚ್ಚಾರಣೆ ಏನು ನಾನು ಹೇಳಿದ್ದೀನಿ ಅದೇ ಅಕ್ಷರಗಳ ಉಚ್ಚಾರಣೆ ಹಾಗೇ ಹೇಳಬೇಕು. ಓಕೆ, ಈಗ ಅದೇ, ಈಗ ಇದನ್ನು ಆ್ಯಡ್ ಮಾಡೋದಾದರೆ ಪ್ಲಸ್ ಎ ಅನ್ನೋದಕ್ಕೆ ಆ ಆ ಆ ಆ ಅಂತ ಸೌಂಡ್ ಬರುತ್ತೆ ಅಲ್ವಾ? ಸೊ ಆ್ಯಬ್, ಆ್ಯಕ್, ಆ್ಯಡ್, ಆಫ್, ಆಗ್, ಆಜ್, ಆಕ್, ಆಲ್, ಆಮ್, ಆನ್. ಅದೇ ಥರ ಆ್ಯಪ್, ಆಕ್ವಾ, ಆರ್, ಆಸ್, ಆಟ್, ಆವ್. ಬಟ್ ಇಲ್ಲಿ ಎ ಡಬ್ಲ್ಯೂ ಬಂದಾಗ ಮಾತ್ರ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸ್ವಲ್ಪ ಚೇಂಜ್ ಆಗುತ್ತೆ. ಏನಾಗುತ್ತೆ? ಆ ಆ ಆಕ್ಸ್ ಎ, ಎ ವೈ ಬಂದಾಗ ಎ, I ಅಂತ ಹೇಳಂಗಿಲ್ಲ, ಎ. ಎ ಝೆಡ್ ಬಂದಾಗ ಆ್ಯಸ್. ಸೊ ಎ ಡಬ್ಲ್ಯೂ ಮತ್ತು ಎ ವೈ ಎಲ್ ಮಾತ್ರ ಸ್ವಲ್ಪ ಚೇಂಜ್ ಆಗುತ್ತೆ. ಹಾಗೆ ಇಲ್ಲಿ ಇ ಎಲ್ ನೋಡೋಣ. ಎಬ್, ಎಕ್, ಎಡ್, ಎಫ್, ಎಗ್, ಎಜ್, ಎಕ್, ಎಲ್, ಎಮ್, ಎನ್. ಇಲ್ಲೇನು ಪ್ರಾಬ್ಲಮ್ ಇಲ್ಲ, ಎ ಅದೇ ಬರುತ್ತೆ. ಎಪ್, ಎಕ್ವ, ಎರ್, ಎಸ್, ಎಟ್, ಎವ್, ಇ ಡಬ್ಲ್ಯೂ. ಇ ಡಬ್ಲ್ಯೂ ಬಂದಾಗ ನೀವೇನು ಹೇಳಬೇಕು? ಯು ಅಥವಾ ಉ ಎರಡೂ ಹೇಳಬೇಕು. ಪ್ರೊನೌನ್ಸ್ ಮಾಡ್ಬೇಕಾದ್ರೆ, ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಹೆಂಗೆ ಮಾಡ್ತೀರಾ? ಎಪ್, ಎಕ್ವ, ಎರ್, ಎಸ್, ಎಟ್, ಎವ್, ಉ, ಯು, ಉ, U, X, X, E, A, E, A, S, S. Okay, ಹಾಂ, ನೆಕ್ಸ್ಟು ಇದೇ ಥರ ಐ ಬಂದಾಗ ಏನು? ಇಬ್, ಇಕ್, ಇಡ್ ಈ ಥರ ಬರುತ್ತೆ. ಆಮೇಲೆ ಓ ಬಂದಾಗ ಆಬ್, ಆಕ್, ಆಡ್, ಆಫ್, ಆಗ್ ಈ ಥರ ಬರುತ್ತೆ. ಯು ಬಂದಾಗ ಏನು ಬರುತ್ತೆ? ಅಬ್, ಅಕ್, ಅಡ್, ಅಫ್, ಅಗ್, ಅಜ್, ಅಲ್ ಈ ಥರ ಬರುತ್ತೆ. ಓಕೆ, ಸೊ ಒಂದೊಂದು ಅಕ್ಷರದ ಉಚ್ಚಾರಣೆ ಸರಿಯಾಗಿ ಗೊತ್ತಿದ್ದರೆ ಎರಡು ಅಕ್ಷರನ ಕೂಡ್ಸೋಕ್ಕೆ ಎಷ್ಟೊತ್ತು ಅಲ್ವಾ? ಈಗ ನಮಗೆ ಕನ್ನಡದಲ್ಲಿ ಹಾಗಿಲ್ಲ. ಕನ್ನಡದಲ್ಲಿ ಆ, ರಾ ಅದೆರಡೂ ನೀವು ಕೂಡಿಸೋ ಅವಶ್ಯಕತೆನೇ ಇಲ್ಲ, ಬೇಗ ಹೇಳಿದ್ರಾಯಿತು, ಕೂಡಿಸ್ಬೇಕಾಗಿಲ್ಲ. ಕನ್ನಡದಲ್ಲಿ ಯಾವುದೇ ಪದಗಳನ್ನು ನೀವು ಯಾವುದೇ ಪದಗಳಲ್ಲಿ ಅಕ್ಷರಗಳನ್ನು ನೀವು ಕೂಡಿಸೋ ಅವಶ್ಯಕತೆ ಇಲ್ಲ, ಎಕ್ಸೆಪ್ಟ್ ಒತ್ತಕ್ಷರಗಳು. ಒತ್ತಕ್ಷರಗಳನ್ನ ಬಿಟ್ಟರೆ ನಿಮಗೆ ಕೂಡಿಸೋ ಅವಶ್ಯಕತೆ ಇಲ್ಲ. ಇದೇ ನಾನು ಕನ್ನಡಕ್ಕೂ ಮತ್ತು ಇಂಗ್ಲೀಷಿಗಿರೋ ಡಿಫರೆನ್ಸ್ ಇದೇನೆ. ಕನ್ನಡದಲ್ಲಿ ನೀವು ಒಂದು ಪದನ ಅ, ಜ, ರ, ಮ, ರ ಈ ಅಕ್ಷರಗಳನ್ನು ಆಲ್ರೆಡಿ ನಮಗೆ ಗೊತ್ತು, ಅದನ್ನು ಕೂಡಿಸೋ ಅವಶ್ಯಕತೆ ಇಲ್ಲ. ಆ ಗೊತ್ತು, ರಾ ಗೊತ್ತು, ಆ ಗೊತ್ತು, ಜ ಗೊತ್ತು, ರಾ ಗೊತ್ತು, ಮಾ ಗೊತ್ತು, ರಾ ಗೊತ್ತು. ಇದೆಲ್ಲ ಎಲ್ಲಿ ಕಲ್ತಿದ್ದೀವಿ? ಕಾಗುಣಿತದಲ್ಲಿ, ವರ್ಣಮಾಲೆಯಲ್ಲಿ, ಒತ್ತಕ್ಷರಗಳಲ್ಲಿ. ಒತ್ತಕ್ಷರ ಇಲ್ವೇ ಇಲ್ಲ ಅದರಲ್ಲಿ ಅಲ್ವಾ? ಸೊ ಇದನ್ನು ನೀವು ಕೂಡಿಸಿ ಓದಿ ಅಂತ ಹೇಳಬೇಕಾದ್ರೆ ಕೂಡಿಸೋ ಅವಶ್ಯಕತೆ ಏನಿದೆ? ಒಂದೊಂದು ಅಕ್ಷರನ ನಾವು ಬೇಗ ಓದಿದ್ರೆ ಆಯಿತು. ಬಟ್ ಒಂದೊಂದು ಅಕ್ಷರನ ಬೇಗ ಓದಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಎರಡು ಅಕ್ಷರನ ಒಟ್ಟಿಗೆ ಓದ್ತೀವಿ. ಅಜ ರಾ ಮರ, ಅಜ ರಾ ಮರ. ಬಟ್ ಇದರ ಅರ್ಥ ಏನು? ನೀವು ಒಂದೊಂದು ಅಕ್ಷರಗಳನ್ನು ಬೇಗ ಹೇಳ್ತಾ ಇದ್ದೀರಿ ಅನ್ನೋದು ಬಿಟ್ಟರೆ ಅಲ್ಲಿ ಕೂಡಿಸುವಂಥದ್ದು ಏನೂ ಇಲ್ಲ. ಇಂಗ್ಲೀಷಲ್ಲಿ ಹಾಗಲ್ಲ. ಒಂದು ವೇಳೆ ಇಂಗ್ಲೀಷಲ್ಲಿ ನೀವು ಅಜರಾಮರ ಅಂತಲೇ ಬರಿಬೇಕು ಅಂತ ಇಟ್ಕೊಳ್ಳಿ. ಫಸ್ಟು ಎ, ಅದು ಹೆಂಗೆ ಬೇಕಾದ್ರೆ ಬರಿಬೋದು. ಈಗ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಸುಮ್ಮನೆ ಜಸ್ಟ್ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಅಜರಾಮರ ಅಂತ ಬರಿಬೇಕಾದ್ರೆ ನಮಗೆ ಒಂದೊಂದು ಅಕ್ಷರ ತೊಗೊಂಡ್ರೆ ಸಾಲಲ್ಲ. ಈಗ ನಾನು ಎಗೆ ಎ, ಆಗೆ ಜೆ ತೊಗೊಂಡೆ, ಜೆಗೆ ಜ, ರಾಗೆ ರಾ, ಎಂ ಮ ಎಂ ಆರ್, ಇದು ತಗೊಂಡ್ರೆ ಆಗುತ್ತಾ? ಅಜರಾಮರ ಆಗುತ್ತಾ? ಇಲ್ಲ. ಅಜರಾಮರ ಆಗಬೇಕು ಅಂತ ಹೇಳಿದ್ರೆ ಇಲ್ಲೊಂದು ಎ ಹಾಕಬೇಕು, ಇಲ್ಲೊಂದು ಎ ಹಾಕಬೇಕು, ಇಲ್ಲೊಂದು ಎ ಹಾಕಬೇಕು. ಆವಾಗ ಸ್ವಲ್ಪ ಅದರ ಥರನೇ ಬರುತ್ತೆ. ಅಜರ, ಇನ್ನೊಂದು ಎ ಹಾಕಬೇಕು ನೋಡಿ. ಇದು ನಾವು ಅಕ್ಷರಗಳನ್ನು ಕೂಡಿಸೋದು. So A J A, J A ಕೂಡಿಸ್ಬೇಕು, R A ಕೂಡಿಸ್ಬೇಕು, M A ಕೂಡಿಸ್ಬೇಕು, R A ಕೂಡಿಸ್ಬೇಕು. ಆ ಕೂಡಿಸಿದಾಗ ಮಾತ್ರ ನಮಗೆ ಶಬ್ದಗಳು ಸಂಪೂರ್ಣವಾಗುತ್ತೆ, ಇಲ್ಲಾಂದರೆ ಅರ್ಧ ಅರ್ಧ ಶಬ್ದವಾಗಿ ಉಳ್ಕೊಳ್ಳುತ್ತೆ. ಓಕೆ, ಸೊ ಅದಕ್ಕೆ ಈ ಬ್ಲೆಂಡಿಂಗ್ ಎಲ್ಲ. ಓಕೆನಾ? ಈಗ ಇದನ್ನು ನಮಗೆ ಕರೆಕ್ಟಾಗಿ ಉಚ್ಚಾರಣೆ ಮಾಡಲಿಕ್ಕೆ ಆ್ಯಬ್, ಆ್ಯಬ್, ಆ್ಯಕ್, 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 ಆ್ಯಕ್ ಇದೆಲ್ಲ ಲಾಸ್ಟ್ ಕ್ಲಾಸಲ್ಲೇ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ, ರೈಟ್? ಈಗ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ನಾವು blending 2 consonant plus vowel. First ನೋಡಿದ್ದು ಯಾವುದು? ವವೆಲ್ ಪ್ಲಸ್ ಕಾನ್ಸನೆಂಟ್ ಅಲ್ವಾ? ವವೆಲ್ ಬರುತ್ತೆ ಫಸ್ಟಿಗೆ, ಆ, ಎ, ಇ, ಆ, ಅ ಅದು ಬರುತ್ತೆ. ಆಬ್, ಎಬ್, ಎಕ್, ಇಡ್, ಇಫ್, ಆ, ಅಬ್ ಇದು ಬರುತ್ತೆ. ಈಗ ಇಲ್ಲಿ ಅದ್ರ ಉಲ್ಟಾ ಕಾನ್ಸನೆಂಟ್ ಫಸ್ಟ್ ಬರಬೇಕು. ಕಾನ್ಸನೆಂಟ್ ಅದು ಯಾವುದು ನೋಡಿ, ಇಲ್ಲಿ ಬ್ಲೆಂಡಿಂಗ್ ಇದು ಕಾನ್ಸನೆಂಟ್ ವೊವೆಲ್. ಫಸ್ಟ್ ಇದ್ದಿದ್ದು ಯಾವುದು? blending 1 ಯಾವುದು? Vowel consonant. ಅಲ್ಲಿ ನಾವು ಎಗೆ ಎಲ್ಲ ಇದನ್ನು ಕೂಡಿಸ್ತಾ ಇದ್ದೀವಿ. ಓಕೆ, ಸೊ ಇನ್ನೊಂದು ಸಲ ಚೆಕ್ ಮಾಡೋಣ ಬೇಕಾದರೆ.
ಇದು vowel consonant, blending 1, vowel consonant. First ಸ್ವರ ಬರುತ್ತೆ, ಆಮೇಲೆ ವ್ಯಂಜನ ಬರುತ್ತೆ. ಬಟ್ ಇಲ್ಲಿ ನಾವು ಫಸ್ಟು ಕಾನ್ಸನೆಂಟ್ ವೊವೆಲ್, ಅಂದರೆ ಫಸ್ಟ್ ವ್ಯಂಜನ ಬರುತ್ತೆ, ಆಮೇಲೆ ವೊವೆಲ್ ಬರುತ್ತೆ. ಅದೇನಿಲ್ಲ, ನಾವು ಫಸ್ಟ್ ಏನು ಓದಿದ್ವಿ ಅದ್ರದ್ದು ರಿವರ್ಸ್ ಮಾಡಿದ್ರೆ ಆಯಿತು. ಓಕೆ, let's see. ನಾವು ಈಗ ನೋಡೋಣ. ನಾವು ಫಸ್ಟು ಆ್ಯಬ್ ಅಂತ ಸ್ಟಾರ್ಟ್ ಮಾಡಿದ್ವಿ, ಆ್ಯಬ್ ಆ್ಯಕ್ ಅಂತ ಸ್ಟಾರ್ಟ್ ಮಾಡಿದ್ವಿ. ಇದರಲ್ಲಿ ಉಲ್ಟಾ, ಅಂದರೆ ಫಸ್ಟು ವ್ಯಂಜನ ಬರಬೇಕು. ಇಲ್ಲಿ ವ್ಯಂಜನ ಯಾವುದು? ಫಸ್ಟು ನಮಗೆ ಫಸ್ಟು ಕಾನ್ಸನೆಂಟ್ ಯಾವುದು? B. A E I O U ಬಿಟ್ಟು ಬೇರೆ ಎಲ್ಲದು ಕಾನ್ಸನೆಂಟೇ. ಹಾಗಾಗಿ ಕಾನ್ಸನೆಂಟ್ ಯಾವುದು? B, C, D, F, G, H, J, K, L, M, N, P, ಇವೆಲ್ಲ ಕಾನ್ಸನೆಂಟ್ಸ್. ಸೊ ಇದು ಫಸ್ಟಿಗೆ ನಾವು ಹಾಕ್ಕೋಬೇಕು. ಓಕೆ, ಅದಕ್ಕೆ ಫಸ್ಟಿಗೆ ಹಾಕ್ಕೊಂಡಿದ್ದೀವಿ ನೋಡಿ. B, C, D, F, G, H, J, K, L, M, ಇದನ್ನು ಫಸ್ಟಿಗೆ ಹಾಕ್ಕೊಂಡಿದ್ದೀವಿ. ಅದಕ್ಕೆ ನಾವು ವೊವೆಲ್ ಸೇರಿಸ್ಬೇಕು. ಯಾಕೆಂದರೆ ಈ combination consonant plus vowel, consonant plus vowel. Okay, so ಈಗ ನೋಡಿ, ಕಾನ್ಸನೆಂಟ್ ಯಾವುದು? ಬಿ. ಬಿಗೆ ನಾವು ಏನು ಹೇಳ್ತೀವಿ? ಬ. ವೊವೆಲ್ ಯಾವುದು? ಎ. ಎಗೆ ನಾವೇನು ಹೇಳ್ತೀವಿ? ಆ. ಇವೆರಡು ಸೇರಿಸಿದ್ರೆ ಏನಾಗುತ್ತೆ? ಏನಾಗುತ್ತೆ ಹೇಳಿ, ಟ್ರೈ ಮಾಡಿ, ಏನಾಗುತ್ತೆ?
ಬ್ಯಾ.
ಬ್ಯಾ. ವೆರಿ ಗುಡ್, ಅಷ್ಟೇ. ಅಂದರೆ ಈಗ ನಾವು ಆ್ಯಬನ್ನೇ ನಾವು ಉಲ್ಟಾ ಮಾಡಿದ್ದೀವಿ ಅಷ್ಟೇ. ಇಲ್ಲಿ ಏನ ಈ ಕಡೆ ಹಾಕಿದ್ದೀವಿ. ಆ್ಯಬ್, ಬಿಗೆ ಎ ಹಾಕಿದ್ರೆ ಬಿದು ಸೌಂಡು ಬ, ಎದು ಸೌಂಡು ಆ, ಬ ಆ ಬ ಆ ಬ ಆ ಬ ಬ ಬ. ಓಕೆ, ಹಾಗೆ ಬಿದು ಸೌಂಡು ಬ, ಈದು ಸೌಂಡು ಎ, ಬ ಎ ಬ ಎ ಬ ಎ ಬೆ, ಬ ಇ ಬ ಇ ಬ ಇ ಬಿ, ಬ ಆ ಬ ಆ ಬ ಆ ಬ, ಬ ಅ ಬ ಅ ಬ ಅ ಬ. ಯಾಕೆ ಸರ್ ಈ ಥರ ಯಾಕೆ ಕಲಿಬೇಕು ಅಂತ ನಿಮಗೆ ಡೌಟ್ ಬರಲ್ವಾ? ಎಸ್, ಹೇಳ್ತೀನಿ ಯಾಕೆ ಕಲಿಬೇಕು ಅಂತ ಹೇಳಿದ್ರೆ ವೆರಿ ಸಿಂಪಲ್. ಏನು, ಎರಡು ಅಕ್ಷರ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಎರಡು ಅಕ್ಷರನ ಕೂಡಿಸೋದು ಹೇಗೆ ಅಂತ. ಎರಡು ಅಕ್ಷರದ ಮುಂದೆ ಇನ್ನೊಂದು ಅಕ್ಷರ ಹಾಕಿದ್ರೆ ಏನಾಗುತ್ತೆ? ಒಂದು ದೊಡ್ಡ ಪದ ಆಗುತ್ತೆ. ಅಲ್ಲ, ದೊಡ್ಡ ಪದ ಅಲ್ಲ, ಒಂದು ಸಣ್ಣ ಪದ ಆಗುತ್ತೆ. ಉದಾಹರಣೆಗೆ ಬ್ಯಾಟ್, ಬೆಲ್, ಅಲ್ಲ ಇನ್ನೊಂದು ಪದ, ಎಲ್ಲಿಗೆ ಬೆಲ್ಲಿಗೆ ಡಬಲ್ ಬರಬೇಕು, ಬಿನ್, Okay, bot, bus. So ಇಲ್ಲಿ ಒಂದೊಂದು ಅಕ್ಷರ ಹಾಕಿದ ತಕ್ಷಣ ಅದು ಒಂದು ಪದನೇ ಆಗಿಬಿಡುತ್ತೆ. ಅದಕ್ಕೆ ಫಸ್ಟ್ ಅಕ್ಷರ ಓದೋಕೆ ಗೊತ್ತಿರಬೇಕು, ಸೆಕೆಂಡ್ ಅಕ್ಷರ ಓದೋಕ್ಕೆ ಗೊತ್ತಿರಬೇಕು, ಅದು ಎರಡನ್ನೂ ಕೂಡಿಸಿ ಓದೋಕ್ಕೆ ಗೊತ್ತಿದ್ದರೆ ಮೂರನೇ ಅಕ್ಷರ ಸಿಂಪಲ್ಲಾಗಿ ಬಂದಾಗ ಅದನ್ನು ಈಗ ಸಿಂಪಲ್ಲಾಗಿ ಅದನ್ನು ಓದ್ಬೋದು. ಬ ಆಟ್ ಬ್ಯಾಟ್, ಬ ಎ ಲ್ ಬೆಲ್, ಬ ಇ ನ್ ಬಿನ್, ಬ ಆಟ್ ಬಾಟ್, ಬ ಅಸ್ ಬ ಅಸ್ ಬಸ್. ಅದಕ್ಕೆ ನಾವು ಈ ಥರ ಅದನ್ನು ಕಾಂಬಿನೇಷನು ಬೇಸಿಕಲಿ ಕಲಿಬೇಕು ಅದನ್ನು. ಓಕೆ, ಹಾಂ, ಅದೇ ಥರ ಇಲ್ಲಿ ಸಿ ಕಾನ್ಸನೆಂಟು, ಬಿ ಆದಮೇಲೆ ಕಾನ್ಸನೆಂಟ್ ಯಾವುದು? ಸಿ. ಸಿ ತೊಗೊಳ್ಳೋಣ. ಸಿ ತೊಗೊಂಡ್ಮೇಲೆ ಇದನ್ನು ಆಮೇಲೆ ಹೇಳ್ತೀನಿ. ಫಸ್ಟ್ ಡಿ ತೊಗೊಳ್ಳೋಣ, ಸಿ ಆಮೇಲೆ ಹೇಳ್ತೀನಿ, ಅಲ್ಲಿ ಸ್ವಲ್ಪ ಕಾಂಪ್ಲಿಕೇಶನ್ ಇದೆ. ಡಿ ಡಿ ತೊಗೊಂಡ್ವಾ, ಡ ಆ ಡ್ಯಾ, ಡ ಎ ಡೆ, ಡ ಇ ಡಿ, ಡ ಆ ಡಾ, ಡ ಅ ಡ. ಇದನ್ನು ಹೇಳಬೇಕಾದ್ರೆ ಕರೆಕ್ಟಾಗಿ ಹೇಳಬೇಕು. ಇದು ಆ, ಡಿ ಒ ಡಾ, ಡಿ ಯು ಡ, ಡ ಬೇರೆ ಡಾ ಬೇರೆ, ಡಾಗ್. ಡಿ ಇದು ಇದರಲ್ಲೂ ನೋಡಿ, ಜಿ ಹಾಕಿದ್ರೆ ಏನಾಗುತ್ತೆ? ಡಾಗ್. ಓಕೆ, ಇಲ್ಲಿ ಎಮ್ ಹಾಕಿದ್ರೆ ಏನಾಗುತ್ತೆ? ಡ್ಯಾಮ್. ಓಕೆ, ಎನ್ ಹಾಕಿದ್ರೆ ಏನಾಗುತ್ತೆ? ಡೆನ್. ಇಲ್ಲಿ DIL ಅಥವಾ ನೀವು DIS ಹಾಕ್ಕೊಳ್ಳಿ, ಡಿಸ್ ಆಗುತ್ತೆ. ಅಥವಾ DIM ಹಾಕೋಣ, ಡಿಮ್, DILL. ಈ ಡಬಲ್ ಎಲ್ ಯಾಕೆ ಬರುತ್ತೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅದೆಲ್ಲ ಮುಂದೆ ಇದೆ ಪಾಠ ನಿಮಗೆ. ಇವೆಲ್ಲ ಒಂದೊಂದು ಪದಗಳಾಯಿತು, dam, den, dim, dog, dull. So ಎರಡು ಅಕ್ಷರ ಓದೋಕೆ ಗೊತ್ತಿದ್ರೆ ಮೂರನೇ ಅಕ್ಷರ ಆಟೋಮೆಟಿಕ್ಕಾಗಿ ಓದ್ಬಿಡ್ಬೋದು. ಅವಾಗ ಏನಾಗುತ್ತೆ, ಒಂದು ಪದನೇ ನೀವು ಓದ್ದಂಗೆ ಆಗುತ್ತೆ. ಇದನ್ನು DAM ಅಂತ ಹೇಳಿದ್ರೆ DAM dam ಆಗಲ್ಲ, ಡ ಆ ಮ್ ಡ್ಯಾಮ್ ಆಗುತ್ತೆ. ಓಕೆ, ಹಾಗೆ ಇಲ್ಲೂ ಅಷ್ಟೇ, ಇಲ್ಲಿಗೆ ಒಂದು ಎನ್ ಹಾಕ್ಕೊಳ್ಳಿ. ಹಾಂ, ಈಗ ಫ ಆ ಫ್ಯಾ, ಎನ್ ಹಾಕ್ಕೊಂಡ್ರೆ ಫ್ಯಾನ್, ಫ ಎ ಫೆ, ಎಲ್ ಹಾಕ್ಕೊಂಡ್ರೆ ಫೆಲ್, ಫ ಇ ಫಿ, ಎನ್ ಹಾಕ್ಕೊಂಡ್ರೆ ಫಿನ್, ಫ ಅ ಫ, ಜಿ ಹಾಕಿದ್ರೆ ಫಾಗ್, ಫ ಅ ಫ, ಎನ್ ಹಾಕಿದ್ರೆ ಫನ್. ಸೊ ಫ ಅ ಫ್ಯಾನ್, ಫ ಎ ಫೆಲ್, ಫ ಎ ಫಿನ್. ಇದೇ ಕಾರಣಕ್ಕೋಸ್ಕರ ನಾವು ಈ ಕಾಗುಣಿತ ಥರ ಏನಿದೆ ಅದನ್ನು ಕಲಿಬೇಕು. ಓಕೆ, ಅದೇ ಥರ ಇಲ್ಲಿ GA, ಇಲ್ಲಿ P ಹಾಕ್ಕೊಳ್ಳಿ. ಗ ಆ ಗ್ಯಾಪ್ ಗ್ಯಾಪ್, ಗ ಎ ಗೆ ಗೆಟ್, ಗ ಎ ಜಿ ಗಿಗ್, ಗ ಅ ಗಾ ಗಾಟ್, ಗ ಅ ಗ ಗನ್. ಓಕೆ, ಸೊ ಇವೆಲ್ಲದಕ್ಕೂ ನೀವು ಒಂದು ಅಕ್ಷರ ಎಕ್ಸ್ಟ್ರಾ ಸೇರಿಸಿದ್ರೆ ಅದು ಕಂಪ್ಲೀಟ್ ವರ್ಡೇ ಆಗಿಬಿಡುತ್ತದೆ. ಬಟ್ ಎರಡು ಅಕ್ಷರ ಜೋಡಿಸಿ ನಮಗೆ ಓದೋಕ್ಕೂ ಮತ್ತೆ ಮುಂದೆ ಯಾವುದೇ ಅಕ್ಷರ ಬಂದರೂ ಕೂಡಿಸಿ ಓದೋ ಥರ ಅದು ಆಟೋಮೆಟಿಕ್ಕಾಗಿ ಬರುತ್ತೆ. ಫಸ್ಟ್ ಆಫ್ ಆಲ್ ನಾವು ಎರಡು ಅಕ್ಷರನ ಕರೆಕ್ಟಾಗಿ ಕೂಡಿಸ್ಲಿಕ್ಕೆ ಗೊತ್ತಿರಬೇಕು. ಎರಡು ಅಕ್ಷರ ಕೂಡಿಸ್ಲಿಕ್ಕೆ ಗೊತ್ತಿಲ್ಲದೇ ನಾವು ಮೂರು ಅಕ್ಷರ ಬರ್ಕೊಂಡ್ರೆ ನೀವು ಮೂರು ಅಕ್ಷರನೂ ಸಪ್ರೇಟಾಗಿ ಓದಬೇಕಾಗುತ್ತೆ. ಓಕೆ, ರೈಟ್. ನಾವು ಈಗ ಇದನ್ನು ಹೇಳ್ತೀನಿ. ಅದೇ ಥರ ಇವೆಲ್ಲನೂ ಅಷ್ಟೇ. ಹ ಅ ಹ್ಯಾ, ಹ ಎ ಹೆ ಹಿ ಹ ಹ, ಹ್ಯಾ ಹೆ ಹಿ ಹ ಹ. ಹಾಂ, ಇಲ್ಲಿ ಈಗ ನಾವು ಫಸ್ಟ್ ಏನು ಮಾಡಿದ್ವಿ? ಬ ಆ ಬ್ಯಾ ಬ್ಯಾ ಬೆ ಬಿ ಬಾ, ಬಾ ಅಲ್ಲ ಬಾ, ಬ, ಬ್ಯಾ ಬೆ ಬಿ ಬಾ ಬ. ಇದು ನಮ್ಮ ಇಂಗ್ಲೀಷ್ ಕಾಗುಣಿತ. ಕಾ ಕಾ ಕಿ ಕಿ ಕು ಕು ಅಂತೇನಿದೆ. ಕನ್ನಡದಲ್ಲಿ 14 ಸ್ವರಗಳಿದ್ದಾವೆ, ಇಂಗ್ಲೀಷಲ್ಲಿ 5 ಸ್ವರಗಳಷ್ಟೇ ಇರೋದು. 5 ಸ್ವರನೇ ನಾವು ಇನ್ನು 5 ಥರ ಹೇಳ್ತೀವಿ, ಅಲ್ಲಿಗೆ 10 ಆಗುತ್ತೆ. ಆಮೇಲೆ 3 ಸ್ವರಗಳು ಎಕ್ಸ್ಟ್ರಾ ಇದ್ದಾವೆ. ಓಕೆ, ಸೊ ಇಲ್ಲೇನು ಬ್ಯಾ ಬೆ ಬಿ ಬಾ ಬ, ಬ್ಯಾ ಬೆ ಬಿ ಬಾ ಬ. ಓಕೆ, ಸೊ ಅದೇ ಥರ ಬೆ ಬಿ ಬೂ ಬೋ ಎಲ್ಲ ಇದೆ, ಅದು ಈಗ ಸದ್ಯಕ್ಕೆ ಬೇಡ. ಫಸ್ಟ್ ನಾವು ಬ್ಯಾ ಬೆ ಬಿ ಬಾ ಬ ಅದೇ ಥರ ಎಲ್ಲದನ್ನು ಹೇಳ್ತಾ ಹೋಗಬೇಕು. ಡ್ಯಾ ಡೆ ಡಿ ಡಾ ಡ, ಫ್ಯಾ ಫೆ ಫಿ ಫ ಫ, ಗ್ಯಾ ಗೆ ಗಿ ಗಾ ಗ, ಮ್ಯಾ ಮೆ ಮಿ ಮ ಮ, ಲ ಲೆ ಲಿ ಲಾ ಲ, ಜ ಜೆ ಜಿ ಜ ಜ, ಹ್ಯಾ ಹೆ ಹಿ ಹ ಹ. ಅದೇ ಥರ ಉಳಿದ ಯಾವುದು ಕಾನ್ಸನೆಂಟ್ಸ್ ಉಳಿದಿದೆ ಅದೆಲ್ಲದನ್ನು ಹಾಗೆ ಪ್ರಾಕ್ಟೀಸ್ ಮಾಡಬೇಕು. ಆದರೆ ಇಲ್ಲಿ ಸಿ ಅಂತ ಬಂದಾಗ ಸಿಯಲ್ಲಿ ಒಂದು ಸಣ್ಣ ಒಂದು ಇದಿದೆ, ಏನು ಕಾಂಪ್ಲಿಕೇಶನ್ ಇದೆ, ಸಣ್ಣದೊಂದು ಪ್ರಾಬ್ಲಮ್ ಇದೆ. ಏನು ಅಂತ ಹೇಳ್ತೀನಿ ನಾನು. CAT cat, COT cot, COT cut.
But CELL L, CETY, ಇದು ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ಇಲ್ಲಿ ಕ್ಯಾಟ್, ಕಾಟ್, ಕಟ್, ಬಟ್ ಇದನ್ನು ನಾವು ಕೆಟ್ ಅಂತ ಹೇಳಲ್ಲ, ಇದನ್ನು ಕಿಟಿ ಅಂತ ಹೇಳಲ್ಲ. ಓಕೆ, CE ಬಂದಾಗ ಸೆ ಅಂತ ಹೇಳ್ತೀವಿ, CI ಬಂದಾಗ ಸಿ ಅಂತ ಹೇಳ್ತೀವಿ. ಓಕೆ, ಸೊ ಏನು ಹೇಳ್ತೀವಿ ಇಲ್ಲಿ ನಾವು? ಇಲ್ಲಿ ನಾವು ಇದನ್ನು ಕ ಅಂತ ಹೇಳ್ತೀವಿ, ಇಲ್ಲಿ ಸ ಅಂತ ಹೇಳ್ತೀವಿ. ಇದು ಸ, ಇದು ಕ. ಯಾಕೆಂದರೆ ಇಂಗ್ಲೀಷಲ್ಲಿ ಒಂದು ರೂಲ್ ಇದೆ. ಏನು ರೂಲ್ ಅಂತ ಹೇಳಿದ್ರೆ, ಸಿ ಆದಮೇಲೆ ಯಾವುದಾದ್ರೂ ಪದ, ಸಿ ಆದಮೇಲೆ ನಿಮಗೆ ಇ, I ಅಥವಾ ವೈ ಬಂದರೆ ಸಿ ಉಚ್ಚಾರಣೆ ಏನಿದೆ ಅದು ಸ್ ಅಂತ ಹೇಳಬೇಕು. ಸಿ ಅನ್ನೋ ಅಕ್ಷರಕ್ಕೆ ಎರಡು ಶಬ್ದ ಇದೆ ಅಂತ ನಾನು ಹೇಳಿದೆ. ಯಾವುದು? ಸಿ ಅಂದರೆ ಸಿಗೆ ನಮಗೆ ಸ ಅಂತಲೂ ಹೇಳಿದ್ರೆ ಹೇಳ್ಬೋದು ಅಥವಾ ಕ ಅಂತನಾದರೂ ಹೇಳ್ಬೋದು. ಸೊ ಫಸ್ಟ್ ನಾವು ಕ ತೊಗೊಂಡಿದ್ದೀವಲ್ವಾ, ಸ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಸಿ ಆದಮೇಲೆ ಇ I Y ಬಂದರೆ ಸಿ ಅನ್ನೋ ಅಕ್ಷರದ ಶಬ್ದವನ್ನು ನಾವು ಕ್ ಅಂತ ಹೇಳಬೇಕು. ಉದಾಹರಣೆಗೆ ಇಲ್ಲಿ ಕ್ಯಾಟ್ ಅಂತ ಇದೆ. ಸಾರಿ, ಸಿ ಆದಮೇಲೆ ಇ I Y ಬಂದರೆ ಸ್ ಅಂತ ಹೇಳಬೇಕು. ಉಳಿದ ಯಾವುದೇ ಅಕ್ಷರಗಳು ಬಂದರೆ ಕ ಅಂತ ಹೇಳಬೇಕು. ಸೊ ಇಲ್ಲಿ ನೋಡಿ, ಸಿ ಆದಮೇಲೆ ಇ ಅಂತ ಹೇಳಿದ್ನಲ್ಲ ನಾವು, CELL cell, CITY city, ಆಮೇಲೆ CY cylinder. So ಇಲ್ಲಿ ಸಿ ಆದಮೇಲೆ ವೈ ಬಂದಿದೆ, ಸಿ ಆದಮೇಲೆ ಇ ಬಂದಿದೆ, ಸಿ ಆದಮೇಲೆ ಐ ಬಂದಿದೆ. ಸೊ ಇಲ್ಲೆಲ್ಲ ನೋಡಿ ಸ ಸ ಸ, ಕ ಇಲ್ಲ. ಆದರೆ ಇಲ್ಲಿ ಸಿ ಆದಮೇಲೆ ಓ ಬಂದಿದೆ ಕ, ಸಿ ಆದಮೇಲೆ ಯು ಬಂದಿದೆ ಕ, ಸಿ ಆದಮೇಲೆ ಎ ಬಂದಿದೆ ಕ. ಓಕೆ, ಅರ್ಥ ಆಯ್ತಾ? ಇದು ಕನ್ಫ್ಯೂಸಿಂಗ್ ಅಲ್ಲ, ಸ್ವಲ್ಪ ನೀವು ತಿಳ್ಕೊಬೇಕಷ್ಟೇ. ಅರ್ಥ ಆಗ್ತಿದೆಯಾ? ಅರ್ಥ ಆಯ್ತು ಇದು. ಸಿ ಆದಮೇಲೆ,
Yes sir.
ಹಾಂ, ಸಿ ಆದಮೇಲೆ ಇ I Y ಅಕ್ಷರಗಳಲ್ಲಿ ಪದ ಬಂತು ಅಂದ್ರೆ ಇಟ್ಕೊಳ್ಳಿ, ಅದನ್ನು ನಾವು ಸ ಅಂತಲೇ ಹೇಳಬೇಕು.
EIY ಬಿಟ್ಟು ಬೇರೆ ಯಾವುದೇ ಅಕ್ಷರ ಬಂದರೆ, ಅಥವಾ ವೊವೆಲ್ ಆಗಿರ್ಬೋದು, ಕಾನ್ಸನೆಂಟ್ ಆಗಿರ್ಬೋದು, ನಾವು ಅದನ್ನು ಕ ಅಂತ ಹೇಳಬೇಕು. ಇಲ್ಲಿ ಎ ಬಂದಿದೆ, ಕ್ಯಾ ಅಂತ ಹೇಳಿದ್ದೀವಿ. ಇಲ್ಲಿ ಓ ಬಂದಿದೆ, ಕಾ. ಇಲ್ಲಿ ಯು ಬಂದಿದೆ, ಕ. ಕ್ಯಾಟ್, ಕಾಟ್, ಕಟ್. ಅದೇ ಇಲ್ಲಿ ಸೆಲ್ ಅಂತಿದೆಯಲ್ವಾ, ನೀವು ಕೆಲ್ ಅಂತ ಹೇಳಂಗಿಲ್ಲ, ಕೆಲ್ ಅಂತ ಹೇಳಂಗಿಲ್ಲ. ಕೆಲ್ ಅಂತ ನಾವು ಎಲ್ಲಿ ಹೇಳ್ತೀವಿ ಅಂತ ಹೇಳಿದ್ರೆ ಕೆ ನೋಡಿ, ಅದಕ್ಕೆ ಇಲ್ಲಿ ಕೆ ಇದೆ, ಇದಿರೋದು ಅದಕ್ಕೆ. ಸೊ ಸಿ ಮುಂದೆ EIY ಬಂದರೆ ಸ್ ಅಂತ ಹೇಳ್ತೀವಿ. ಬಟ್ ನಮಗೆ ಕೆ, ಕಿ, ಕೈ ಅಂತ ಹೇಳಬೇಕಂದ್ರೆ ಏನು ಮಾಡಬೇಕು? ಕೆ ಕೆ ಬರಬೇಕು ಅಂದರೆ ನಿಮಗೆ ಕೆ ಇನೇ ಬರಬೇಕು. ಕಿ ಅಂತ ನಿಮಗೆ ಬರಿಬೇಕು ಅಂದರೆ ಕೆ ಐನೇ ಬರಬೇಕು. Kit, KIT kit ಅಂತ ಹೇಳ್ತೀವಿ ಹೊರತು CIT kit ಅಂತ ಹೇಳಲ್ಲ. ಓಕೆ, ಅದಕ್ಕೋಸ್ಕರ ಕೆಗೆ ನಾವು ಅ ಎ ಇ ಆ ಅ ಹಾಕೋದಿಲ್ಲ. ಯಾಕೆಂದರೆ ಇಲ್ಲಿ ಇನ್ನು ಮೂರು ಇಲ್ಲಿ ಬಂದಿದೆ. ಸಿದು ಎರಡು ಕೆ ಅಂತ ಸೌಂಡ್ ಬಂದಾಗ ಇಲ್ಲಿ ಬಂದಿದೆ. ಕೆಗೆ ನಾವು KA KA ಬರೋದಿಲ್ಲ ಇಂಗ್ಲೀಷಲ್ಲಿ, ಭಾಳ ಅಪರೂಪ. ಅದೇ ಥರ ನಿಮಗೆ KU KUನೂ ಬರೋದಿಲ್ಲ. KO ಬದಲು CO ಹಾಕ್ತೀವಿ. CO ಕೋ, KO ಅಂತ ಬರೋದಿಲ್ಲ ಇಂಗ್ಲೀಷಲ್ಲಿ. ಇಂಗ್ಲೀಷ್ ಪದಗಳಲ್ಲಿ ಬರಲ್ಲ. KU Kannada ಪದದಲ್ಲಿ ಬರುತ್ತೆ. ಕುಮಾರ್ ಅಂತ ಬರಿಬೇಕಾದ್ರೆ KUMAR ಬರಿಬೇಕು. ಬಟ್ ಕುಮಾರ್ ಅನ್ನೋದು ಇಂಗ್ಲೀಷ್ ಪದ ಅಲ್ಲ ಅದು. ಕು ಅಂತ ಬರಿಬೇಕಾದ್ರೆ ನಾವು ಇಂಗ್ಲೀಷಲ್ಲಿ CU ಬರಿತೀವಿ. ಕ್ಯುಕ್ಕಂಬರ್, CU ಭಾಳ ಕಡಿಮೆ ಬರೋದು. ಓಕೆ, ಅರ್ಥ ಆಯ್ತಲ್ಲ? ಈ ರೂಲ್ ಯಾರಿಗೆ ಅರ್ಥ ಆಗಿಲ್ಲ ದಯವಿಟ್ಟು ಹೇಳಿ. ಯಾರಿಗಾದ್ರೂ ಅರ್ಥ ಆಗದಿದ್ರೆ ದಯವಿಟ್ಟು ಹೇಳಿ. ಅರ್ಥ ಆಯ್ತಾ ಎಲ್ರಿಗೂ? Shall we continue? ಬೇರೆ ಇದಕ್ಕೆ ಹೋಗೋಣ.
ಅರ್ಥ ಆಗಿಲ್ಲ.
ಅರ್ಥ ಆಯಿತು, ಅಷ್ಟೇ, ಸಿಂಪಲ್. ಅದು ಮುಂದೆ ನಿಮಗೆ ಗೊತ್ತಾಗುತ್ತೆ, ಬೇರೆ ಪದಗಳನ್ನ ನಾವು ಬಳಸಿದಾಗ ಅದು ಗೊತ್ತಾಗುತ್ತೆ. ಇದಿಷ್ಟು ಮಾತ್ರ. ಇಲ್ಲಿ ನೀವು ಹೇಳಬೇಕಾದ್ರೆ ಹೆಂಗೆ ಹೇಳಬೇಕು ಅಂದರೆ ಕ್ಯಾ, ಸೆ, ಸಿ, ಕಾ, ಕ ಈ ಥರ ಹೇಳಬೇಕು. ಕ್ಯಾ, ಸೆ, ಸಿ, ಕಾ, ಕ. ಸೊ ಇದು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಬ್ಯಾ, ಬೆ, ಬಿ, ಬಾ, ಬ, ಕ್ಯಾ, ಕೆ, ಕಿ, ಕಾ, ಕ ಅಲ್ಲ, ಕ್ಯಾ, ಸೆ, ಸಿ, ಕಾ, ಕ. ಸ್ವಲ್ಪ ಅಲ್ಲಿ ಗಮನವಿಟ್ಕೊಂಡು ಹೇಳಬೇಕು. ಕ್ಯಾ, ಸೆ, ಸಿ, ಕಾ, ಕ, ಡ್ಯಾ, ಡೇ, ಡಿ, ಡಾ, ಡ, ಫ್ಯಾ, ಫೇ, ಫಿ, ಫಾ, ಫ, ಗ್ಯಾ, ಗೆ, ಗಿ, ಗಾ, ಗ. ಇಲ್ಲಿ KE K, KI ಕಿ ಇದಿಷ್ಟೇ ಇರೋದು. KU ಇಲ್ಲ, KO ಇಲ್ಲ, KA ಬರೋದಿಲ್ಲ.
ಓಕೆ, ಅರ್ಥ ಆಯ್ತಲ್ಲ? ಎಸ್, ನೆಕ್ಸ್ಟ್ ಅದೇ ಥರ ಉಳಿದಿರೋದೆಲ್ಲದು, ಉಳಿದಿರೋ ಕಾಂಬಿನೇಷನ್ ಯಾವುದ್ಯಾವುದಿದೆ ಅದೆಲ್ಲದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ನ್ಯಾನೆ ನೀ ನಾನ, ಪ್ಯಾಪೆ ಪಿ ಪಾಪ, ರ್ಯಾರೆ ರೀ ರಾರ, ಸ್ಯಾಸೆ ಸಿ ಸಾಸ, ಟ್ಯಾಟೆ ಟಿ ಟಾಟ, ಝ್ಯಾಸೆ ಜಿ ಝಾಸ, ಯಾಯೆ ಇ ಯೋಯ. ಓಕೆ, ಹಾಂ, ಗೊತ್ತಾಯ್ತಲ್ವಾ? ಇದರಲ್ಲಿ ಕಾನ್ಸನೆಂಟ್ ಝ್ಯಾಸೆ ಝಿ ಝಾಸ ಝೆಡ್ ತನಕ ಬರುತ್ತೆ ಇದರಲ್ಲಿ. ಓಕೆ, ಸೊ ನಾನೊಂದು ಸಲ ಪ್ರಾಕ್ಟೀಸ್ ಹೇಳ್ಕೊಡ್ತೀನಿ ನಾನೊಂದು ಸಲ, ಅದೇ ಥರ ನೀವೆಲ್ಲರೂ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ರೈಟ್. ಹಾಂ, ಯಾರಾದರೂ ಒಬ್ಬರು ಮೈಕ್ ಆನ್ ಮಾಡ್ಕೊಳ್ಳಿ.